ಅಂಬೇಡ್ಕರ್ ಅವರನ್ನು ಅವಮಾನಿಸುವ ಹೇಳಿಕೆ ನೀಡಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ರಾಜೀನಾಮೆ ನೀಡಬೇಕೆಂದು ವಕೀಲ ಸಂಘದಿಂದ ನಗರದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ನ್ಯಾಯಾಲಯದಿಂದ ಬೈಕ್ ರ್ಯಾಲಿ ಮೂಲಕ ನಗರದ ಜಿಲ್ಲಾಡಳಿತ ಭವನದ ಮುಖ್ಯದ್ವಾರದ ಬಳಿ ಜಮಾಯಿಸಿದ ಪ್ರತಿಭಟನಾಕಾರರು ಅಲ್ಲಿಂದ ಜಿಲ್ಲಾಡಳಿತ ಭವನಕ್ಕೆ ತೆರಳಿ ಧಿಕ್ಕಾರ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ವೇಳೆ ವಕೀಲ ಸಂಘದ ಅಧ್ಯಕ್ಷ ಎಸ್ ನಂಜಯ್ಯ ಮಾತನಾಡಿ, ಅಂಬೇಡ್ಕರ್ ಅವರಿಗೆ ಅಗೌರವ ತೋರುವುದು ಸರಿಯಲ್ಲ. ಈ ಹೇಳಿಕೆಯಿಂದ ದೇಶದ ಜನರಿಗೆ ನೋವುಂಟಾಗಿದೆ. ಅಮಿತ್ ಶಾ ಅವರು ಈ ಕೂಡಲೇ ರಾಜೀನಾಮೆ ಕೊಡಬೇಕೆಂದು ಒತ್ತಾಯಿಸಿದರು. ಜಿಲ್ಲಾ ವಕೀಲರ ಸಂಘದ ಯಲಕೂರು ಮಲ್ಲಿಕಾರ್ಜುನ ಸ್ವಾಮಿ ಮಾತನಾಡಿ, ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದ ಅಮಿತ್ ಶಾ ಅವರು ತಮ್ಮ ವೃತ್ತಿಗೆ ಗೌರವ ಕೊಟ್ಟು ರಾಜೀನಾಮೆ ನೀಡಬೇಕು. ಇಲ್ಲದಿದ್ದರೆ ದೇಶಾದ್ಯಂತ ಈ ರೀತಿ ಹೋರಾಟ ಮಾಡುತ್ತೇವೆಂದು ಎಚ್ಚರಿಕೆ ನೀಡಿದರು. ಪ್ರತಿಭಟನೆಯಲ್ಲಿ ವಕೀಲರ ಸಂಘದ ಸದಸ್ಯ ಪುಟ್ಟಸ್ವಾಮಿ, ಮಾಜಿ ಕಾರ್ಯದರ್ಶಿ ವಿರೂಪಾಕ್ಷ, ನಾಗಣ್ಣ, ವನಜ, ಶ್ವೇತಾ, ಪುಟ್ಟರಾಜಯ್ಯ, ಶಿವಕುಮಾರ್ ಹಾಗೂ ಮಹೇಶ್ ಭಾಗವಹಿಸಿದ್ದರು.
420 ಅಮಿತ್ ಶಾಗೆ, ಮನುವಾದಿ ಬಿಜೆಪಿಗರಿಗೆ, ಮನುವಾದಿ ಸರ್ಕಾರ ಬಿಜೆಪಿಗೆ. Down down. ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡುವ ಬಿಜೆಪಿಗರು ಅವರ ಇವತ್ತು ಅಂಬೇಡ್ಕರ್ನ ವಿರೋಧಿಗಳಾಗಿದ್ದಾರೆ. ಸುಳ್ಳು ಹೇಳ್ತಾರೆ ಬಿಜೆಪಿಗರಿಗೆ, ಸುಳ್ಳು ಹೇಳ್ತಿರುವ ಬಿಜೆಪಿಗರಿಗೆ, ಮೋದಿ ಸರ್ಕಾರಕ್ಕೆ, 420 ಮೋದಿಗೆ, 420 ಅಮಿತ್ ಶಾನಿಗೆ, 420 ಅಮಿತ್ ಶಾನಿಗೆ, ಮನುವಾದಿ ವಿರೋಧಿ ಸರ್ಕಾರಕ್ಕೆ, ಮನುವಾದಿಗಳಿಗೆ.
ಈ ದೇಶದ ಏಕತೆ, ಸಮಾನತೆ ಮತ್ತು ಸಾಮರಸ್ಯ ಇರ್ತಕ್ಕಂಥ ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧ ಕೇಂದ್ರ ಗೃಹ ಸಚಿವರಾದ ಅಮಿತ್ ಶಾ ರವರು ನಿನ್ನೆ ಮಾತನಾಡಿರ್ತಕ್ಕಂಥದ್ದು ತುಂಬ ನಮ್ಮ ಏನು ಈ ದೇಶದ ಜನತೆಗೆ ತುಂಬ ನೋವಾಗಿರ್ತಕ್ಕಂಥ ವಿಚಾರ. ಅವರು ತಮ್ಮ ಹುದ್ದೆಗೆ ರಾಜೀನಾಮೆ ಕೊಟ್ಟು ಗೌರವಯುತವಾಗಿ ಅವರು ತಮ್ಮ ಈ ಹಿಂದೆ ಏನು ಕೆಲಸ ಮಾಡ್ತಿದ್ರೋ ಆ ರೀತಿ ಮಾಡ್ತಕ್ಕಂಥದ್ದು ಸರಿ ಅಂತಕ್ಕಂಥದ್ದು ನನ್ನ ಭಾವನೆ. ಯಾಕೆಂತಾರೆ ಅವರು ಈ ದೇಶದ ಒಬ್ಬ ಗೃಹ ಮಂತ್ರಿಯಾಗಿ ತಮ್ಮ ಒಂದು ಏನು ಜವಾಬ್ದಾರಿ ಇದೆಯೋ ಆ ಜವಾಬ್ದಾರಿ ಪ್ರಕಾರ ಅವರು ನಡ್ಕೊಂಡಿಲ್ಲ. ಮತ್ತು ಅಂಬೇಡ್ಕರ್ ಬಗ್ಗೆ ಅಗೌರವವಾಗಿ ಅವರು ತುಚ್ಛವಾಗಿ ಮಾತಾಡಿರ್ತಕ್ಕಂಥದ್ದು ಸರಿಯಲ್ಲ ಅಂತ ಹೇಳಿ ನನ್ನ ಅಭಿಪ್ರಾಯವನ್ನು ತಿಳಿಸ್ತೇನೆ. ಹಾಗಾಗಿ ಅವರು ಈ ಕೂಡಲೇ ರಾಜೀನಾಮೆ ಕೊಡಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಒಂದು ಉದ್ದೇಶ ಮತ್ತು ನಮ್ಮೆಲ್ಲರ ಒಂದು ಒತ್ತಾಯ ಅಂತಕ್ಕಂಥದ್ದನ್ನು ನಾನು ಈ ದಿನ ತಿಳಿಸ್ತಾ ಇದ್ದೇನೆ.
ಸರ್, ಹೆಸರು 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 ಹೇಳಿ.
ನಮ್ಮ ಈ ಒಂದು ವಿಚಾರವನ್ನು ಜಿಲ್ಲಾ ವಕೀಲರ ಸಂಘದಿಂದ ನಾವು ಖಂಡಿತವಾಗಿ ಖಂಡಿಸ್ತಾ ಇದ್ದೇವೆ.
ಹೆಸರು ನಿಮ್ಮದು?
ನಂಜಯ್ಯ.
ವಕೀಲರ ಸಂಘದ ಅಧ್ಯಕ್ಷರು ನಂಜಯ್ಯ.
ಪಿರಿತಿಗೆ ಅವಮಾನ ಮಾಡಿರ್ತಕ್ಕಂಥ ಅಮಿತ್ ಶಾ ಅವರು ಈ ಕೂಡಲೇ ರಾಜೀನಾಮೆ ಕೊಟ್ಟು ತಮ್ಮ ಹುದ್ದೆಗೆ ಗೌರವ ಕೊಡಬೇಕು. ಇಲ್ಲವಾದಲ್ಲಿ ದೇಶವ್ಯಾಪಿ ಇದೇ ತರ ಒಂದು ಬೃಹತ್ತವಾದ ಒಂದು ಇದನ್ನು ನಾವು ಹೋರಾಟವನ್ನು ಮಾಡ್ತೇವೆ ಅಂತ ಹೇಳಿ ಜಿಲ್ಲಾ ವಕೀಲರ ಸಂಘದಿಂದ ನಾವು ಇವತ್ತಿನ ದಿನ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಮುಂದೆ ಈ ತರ ಈ ಬಿಜೆಪಿ ಸರ್ಕಾರದ ವಕ್ತಾರರುಗಳು, ಗೌರವಯುತ ಹುದ್ದೆ ಇರತಕ್ಕಂಥ ವ್ಯಕ್ತಿಗಳು ಯಾವುದೇ ರೀತಿ ಬಾಬಾ ಸಾಹೇಬರಿಗೆ ವಿರುದ್ಧವಾದಂಥ ಹೇಳಿಕೆ ನೀಡಿದ ಪಕ್ಷದಲ್ಲಿ ಮುಂದೆ ನಮ್ಮ ಹೋರಾಟ ನಿರಂತರವಾಗಿರ್ತಕ್ಕಂಥ ಮಾತು ಎಚ್ಚರಿಕೆಯನ್ನು ನಾನು ಈ ಸಂದರ್ಭದಲ್ಲಿ ಕೊಡ್ತೇನೆ. ನಾನು ಜಿಲ್ಲಾ ವಕೀಲರ ಸಂಘದ ಸದಸ್ಯ ಮಲ್ಲಿಕಾರ್ಜುನ ಸ್ವಾಮಿ.
ಆಡಳಿತಕ್ಕೆ ಬಂದಿರತಕ್ಕಂಥ ಭ್ರಷ್ಟ ಬಿಜೆಪಿ ಸರ್ಕಾರ ಏನಿದೆ, ಮತ್ತೆ ಏನು ಅಮಿತ್ ಶಾ ಜೈಲು ಹೋಗಿ ಬಂದಿದ್ದ.